ಮೊದಲನೇದಾಗಿ ಇವತ್ತಿನ ದಿವಸ ವಿಶ್ವ ಪರಿಸರ ದಿನಾಚರಣೆ ನಾವು ಈಗಾಗಲೇ ಆಚರಣೆಯನ್ನು ಮಾಡಿದ್ದೀವಿ. ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ದೀವಿ. ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ದಿನವನ್ನಾಗಿ ಮಾಡಬೇಕು ಅಂತೇಳಿ ಇವತ್ತು ಸಾಕಷ್ಟು ಕಡೆ ಇದ್ರ ಬಗ್ಗೆ ಜಾಗೃತಿಯನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಅದೇ ಪ್ರಯುಕ್ತವಾಗಿ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಹೇಳಿ, ಪ್ಲಾಸ್ಟಿಕ್ ಮುಕ್ತ ದಿನವನ್ನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ತಾವು ಪರಿಸರ ಪ್ರೇಮಿಗಳಾದ್ರಿ, ತಾವು ಸಾಲು ಮರದ ಸುರೇಶ್ ಕುಮಾರ್ ಆದ್ರಿ, ಅಂದರೆ ಸಾಲು ಮರದ ತಿಮ್ಮಕ್ಕನಿಂದ ಪ್ರೇರಿತರಾದರು ಅಥವಾ ಹೇಗೆ ಸರ್, ತಮ್ಮ ಪರಿಸರ ಪ್ರೇಮ ಹೇಗೆ ಬಂತು?
ನನಗೆ ಪರಿಸರ ಪ್ರೇಮ ಹೇಗೆ ಅಂದರೆ, ನಮ್ಮ ತಂದೆ ತಾಯಿ, ನಮ್ಮ ಅಜ್ಜಿ ಇವರೆಲ್ಲ, ತಾತ ಎಲ್ಲನೂ ದೇವನಹಳ್ಳಿ ಭಾಗದವರು, ಹಳ್ಳಿ ಕಡೆಯಿಂದ ಬಂದವರು.
ಓಕೆ.
ನಾವು ಹುಟ್ಟಿದ್ದೆಲ್ಲ ಬೆಂಗಳೂರು ಆದ್ರೂ ಚಿಕ್ಕಂದಿಂದನೂ ದೇವನಹಳ್ಳಿ ಸಂಪರ್ಕ ಜಾಸ್ತಿ. ಅಲ್ಲಿ ಹೋಗೋದು ಬರೋದು, ಹೋಗ್ತಾ ದಾರಿಯಲ್ಲಿ ಬೆಂಗಳೂರಿಂದ ನಾವು ಮೇಕರ್ ಸರ್ಕಲ್ಲಿಂದ ದೇವನಹಳ್ಳಿಗೆ ಹೋಗ್ತಾ ಉದ್ದಕ್ಕೂ ಎರಡೂ ಬದಿಯಲ್ಲಿ ಸಾಲು ಮರಗಳು. ಆ ಕಡೆ ಈ ಕಡೆ ನೋಡಿದ್ರೆ ನಮಗೆ ಕೆರೆ ಕಟ್ಟೆಗಳು, ಬೆಟ್ಟ ಗುಡ್ಡಗಳು, ಹಸಿರು ಪರಿಸರ, ಹೊಲ ಗದ್ದೆಗಳು, ಅದು ನೋಡಿದಾಗೆಲ್ಲ ಸಂತೋಷ ಆಗ್ತಾಯಿತ್ತು. ಸೊ ಅಲ್ಲಿಗೆ ಹೋದಾಗ ಕೂಡ ದೇವನಹಳ್ಳಿಲಿ ನಮ್ಮ ಅಜ್ಜಿಯವರು ತೋಟಕ್ಕೆಲ್ಲ ಕರ್ಕೊಂಡೋಗಿ ಯಾವ ರೀತಿ ಗಿಡ ಮರ ಬೆಳೆಯುತ್ತೆ ಇದೆಲ್ಲ ತೋರಿಸ್ಕೊಡ್ತಾಯಿದ್ರು. ನಮಗೆ ಖುಷಿ ಆಗ್ತಾಯಿತ್ತು. ಹಾಗಾಗಿ ನಮಗೆ ಪರಿಸರದ ಮೇಲೆ ತುಂಬ ಆಸಕ್ತಿ. ಬರ್ತಾ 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 ಬೆಂಗಳೂರಲ್ಲಿ ಏನಾಯಿತು, ನಾವು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರೋದಲ್ವ, ಅಲ್ಲಿ ಹೋಗೋದು ಬರೋದು, ಅಲ್ಲಿ ನೋಡಿದಾಗ ಅಷ್ಟು ಖುಷಿ ಆಗ್ತಾಯಿತ್ತು. ಇಲ್ಲಿ ಬಂದ ತಕ್ಷಣ ಬೇಜಾರಾಗ್ತಿತ್ತು. ವಾಹನಗಳು ಜಾಸ್ತಿ ಆಗ್ತಾಯಿತ್ತು, ಬಡಾವಣೆಗಳು ಹೊಸ ಹೊಸ ಬಡಾವಣೆ ಬರ್ತಾಯಿತ್ತು, ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಇದೆಲ್ಲ ನೋಡಿದಾಗ ವಾಹನಗಳು ಜಾಸ್ತಿ ಆಗ್ತಾಯಿದೆ. ಸೊ ಏನು ಬೆಂಗಳೂರು ಏನಾಗ್ಬಿಡುತ್ತೋ ಅಂತ ನಮಗೊಂಥರ ಭಯ. ಒಂದು ಕಡೆ ಭಾಷೆ, ಒಂದು ಕಡೆ ಸಂಸ್ಕೃತಿ, ಒಂದು ಕಡೆ ಪರಿಸರ, ಇದನ್ನು ನೋಡ್ತಾ ಇದ್ದರೆ ಬೆಂಗಳೂರು ಏನೋ ಹೆಚ್ಚು ಕಮ್ಮಿ ಆಗುತ್ತೆ, ಜನ ಬಂದು ಸೇರಿಕೊಂಡ್ರೆ ನಮ್ಮ ಭಾಷೆ ಹೋಗುತ್ತೆ, ನಮ್ಮ ಪರಿಸರ ಹಾಳಾಗುತ್ತೆ. ಈ ಇದೆಲ್ಲ ನಾನು ಹೊಲ ಗದ್ದೆಗಳೆಲ್ಲನೂ ಮೈದಾನಗಳು ಲೇಔಟ್ ಆಗ್ತಾಯಿದೆ, ಮರಗಳು ಹೋಗ್ತಾ ಇದೆ. ಹಾಗಾಗಿ ನನಗೊಂದು ಮನಸ್ಸಲ್ಲಿ ಬಂತು, ನಾವು ಒಂದಷ್ಟು ಏನಾದ್ರು ಮಾಡೋಣ ಅಂಥೇಳಿ ನಮ್ಮ ಅಜ್ಜಿ, ನಮ್ಮ ತಾತ ಇವರೆಲ್ಲ ನಮ್ಮ ಪ್ರೇರಣೆಗಳು. ಬೇರೆ ಎಲ್ಲನೂ ನೋಡ್ತಾ ಇರ್ತೀವಿ ಇದರಲ್ಲಿ. ಹಾಗಾಗಿ ನಾವು ನಮ್ಮ ಕೈಲಾದಷ್ಟು ಮಾಡಬೇಕಂಥೇಳಿ ಆಯ್ಕೆ ಮಾಡಿಕೊಂಡು ಮನೆಗಳ ಮುಂದೆ ಒಂದೊಂದು ಹಾಕಿದ್ರೆ ಪ್ರಯೋಜನ ಇಲ್ಲ ಅಂತೇಳಿ ಸಾಲು ಸಾಲು ಹಾಕ್ಬೇಕಂತೇಳಿ 1000 ಮರ ಶುರು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
1000 ಮರ ಸುಮಾರು 20 ವರ್ಷಕ್ಕೆ ಮೊದಲು.
ಓಕೆ.
1000 ಮರ ಹೇಗೆ ಅಂದರೆ 2.5 ಕಿಲೋಮೀಟ್ರು ರೈಲ್ವೆ ಹಳಿ ಎರಡೂ ಬದಿಯಲ್ಲಿ, ನಮ್ಮ ಸಹಕಾರನಗರದ ರೈಲ್ವೆ ಹಳಿ ಇದೆ.
ಹ್ಞೂ ಯಾವ ಏರಿಯಾದಲ್ಲಿ ಮಾಡಿದ್ರಿ ಮೊದಲೇದಾಗಿ? ಓಕೆ. ಹ್ಞೂ
ಸೊ ಅಲ್ಲಿ ಆಯ್ಕೆ ಮಾಡಿಕೊಂಡೆ. ಸೊ ಅಲ್ಲಿ ಯಾರು ಪ್ರಶಸ್ತವಾಗಿದೆ, ಯಾರು ಕೇಳೋರಿಲ್ಲ ಮಾಡೋಣ ಅಂತ ಶುರು ಮಾಡಿಕೊಂಡೆ. ಶುರು ಮಾಡಿದ್ಮೇಲೆ ಏನಾಯಿತು, ರೈಲ್ವೆ ಅಧಿಕಾರಿಗಳು ಇಲ್ಲೆಲ್ಲ ಮಾಡೋಗಿಲ್ಲ, ನಮ್ಮ ಟ್ರೈನ್ ತೊಂದರೆ ಆಗುತ್ತೆ ಅಂತ ಶುರು ಮಾಡಿದ್ರು.
ಹ್ಞೂ ಓಕೆ.
ನಾನು ಹೇಳಿದೆ, ಈ ಥರ ಎಲ್ಲ ನೀವು ಹೇಳಿದ್ರೆ ನಾವು ಮಾಡೋದಾದ್ರು ಎಲ್ಲಿ, ನಿಮಗೆ ತೊಂದರೆ ಇಲ್ದಂಗೆ ನಾವು ಆಲದ ಮರ ಅರಳಿ ಮರ ಎಲ್ಲ ಹಾಕಕ್ಕೆ ಹೋಗಲ್ಲ, ನಾವು ಏನು ಬೇಕೋ ನಮ್ಮ ಪರಿಸರಕ್ಕೆ ಸಹಾಯ ಆಗುವಂಥದ್ದು ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದೆ.
ಹ್ಞೂ ಓಕೆ.
ಸೊ ಹಾಗಾಗಿ ನಾನು ಅವ್ರ ಪರ್ಮಿಷನ್ ಎಲ್ಲ ತೊಗೊಂಡೆ. ಯಾರು ಕನ್ನಡ ಅಧಿಕಾರಿಗಳಿದ್ದರು, ಅವರು ಕನ್ನಡದಲ್ಲೇ ನನಗೆ ಒಂದು ಪರ್ಮಿಷನ್ ಲೆಟರ್ ಎಲ್ಲ ಕೊಟ್ಟರು. ಸೊ 1000 ಗಿಡ, ಅದು ಬೇರೆ ಬೇರೆ ಜಾತಿ, 10 ಜಾತಿ ತೊಗೊಂಬಂದೆ. ಈ ಗಿಡಗಳು ನೆಟ್ಟು ಅದಕ್ಕೊಂದು ತಡಕೆ ಹಾಕಿ, ಅದಕ್ಕೊಂದು ನಮ್ಮ ಸಿನಿಮಾ ಇಂಡಸ್ಟ್ರಿ ದಿಗ್ಗಜರು ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಇವರೆಲ್ಲ ಹೆಸರುಗಳು, ಮತ್ತು ಕವಿಗಳ ಹೆಸರು, ಪ್ರಾಚೀನ ಕವಿಗಳ ಹೆಸರು, ರಾಘವಾಂಕ, ಇವ್ರದ್ದೆಲ್ಲನೂ ನಾವು ಮೊದಲೇ ಪಂಪ, ರನ್ನ, ಜನ್ನ ಇವ್ರದ್ದೆಲ್ಲನೂ ಈಗೆಲ್ಲ ಸ್ವಲ್ಪ ನಾವು ಜ್ಞಾನಪೀಠಕ್ಕೆ ಬಂದುಬಿಟ್ಟಿದ್ದೀವಿ, ಅದೆಲ್ಲ ಉಳ್ದೋಗಿ ಅಂತ ಅವೆಲ್ಲ ಹಾಕ್ಕೊಂಡು ಸೊ 1000 ಗಿಡಕ್ಕೂ 4-5 ವರ್ಷ ಅದಕ್ಕೆಲ್ಲ ನೀರುಗಳು ಹಾಕ್ಸಿ ಮಾಡಿ ಜನಗಳನ್ನ ಹಿಡಿದು ಕೆಲಸ ಮಾಡಿಸೋ ಭಾಳ ಕಷ್ಟ ಆಯಿತು.
ಓಕೆ.
ಆಗೆಲ್ಲ ಅಷ್ಟು ಡೆವಲಪ್ ಆಗಿರಲಿಲ್ಲ ಸಹಕಾರನಗರ.
ಓಕೆ ಸರ್, ಗಿಡ ನೆಡೋದೇನೋ ಸಸಿ ನೆಡೋದೇನೋ ಭಾಳ ಈಸಿ ಕೆಲಸ, ಆದರೆ ಅದನ್ನು ಬೆಳೆಸೋದಿದೆಯಲ್ಲ ಅದು ಕಷ್ಟ. ಅದಕ್ಕೆ ಬಂದಿರುವಂಥ ಒಂದಿಷ್ಟು ದಾರಿಗಳು ತಮಗೆ ಹೇಗಿತ್ತು ಅನ್ನೋದನ್ನು ತಿಳ್ಕೊತೀನಿ. ಹಾಗೆ ಸರ್, ಒಂದು ಕಡೆ ಸುರೇಶ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ, ಅವರು ದೇವನಹಳ್ಳಿಯಿಂದ ಬೆಂಗಳೂರು ಬರ್ತಾ ಸುತ್ತಮುತ್ತ ನೋಡ್ತಾರೆ ಗಿಡ ಮರಗಳು ಎಲ್ಲ ಒಂದ್ ಕಡೆ. ಅಂದರೆ ಸರ್, ತಾವು ಈಗ ಸ್ವಲ್ಪ ಏಜ್ ವೈಸ್ ತಾವು ನೋಡಿದಾಗ ತಾವು ಬೆಳೆದು ಬಂದಂಥ ದಾರಿಗಳಾಗಿರ್ಬೋದು ಅಥವಾ ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಾಗ ನಿಮಗೆ ಸುತ್ತಮುತ್ತ ಎಲ್ಲ ಬರೀ ಕಾಣಿಸ್ತಾ ಇರೋದು ಬರೀ ಬಿಲ್ಡಿಂಗ್ಸ್ಗಳು ಕಾಣಿಸ್ತಾ ಇರುತ್ತೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ಸು ಅಪಾರ್ಟ್ಮೆಂಟ್ಸ್ಗಳೆಲ್ಲ ಕಾಣಿಸ್ತಾ ಇರುತ್ತೆ. ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಇರುವ ಹಾಗೆ, ಜೀವನ ಶೈಲಿ ಚೇಂಜ್ ಆಗ್ತಾ ಇರೋ ಹಾಗೆ ಬದಲಾವಣೆಗಳು ಕೂಡ ಆಧುನಿಕವಾಗಿ ಹೆಚ್ಚಾಗ್ತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತಾರೆ ಸರ್?
ಸುರೇಶ್ ಸರ್ ಅವ್ರು ಹೇಳ್ತಿದ್ದಾಗೆ ಕಣ್ಣು ಮುಂದೆನೆ ಬಂದು ಹೋದಂಗೆ ಆಯಿತು. ನಾನು ಹುಟ್ಟು ಬೆಳೆದಿದ್ದು ಬೆಂಗಳೂರಲ್ಲಿ ಆಗಿದ್ರು ನಮ್ಮ ತಂದೆಯವರು ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡ ತುಮಕೂರು ಊರು ನಮ್ಮದು, ಕರೆಕಲ್ ತುಮಕೂರು ಅಂತ. ಬೇಸಿಗೆ ರಜಾ ಬಂದಾಗೆಲ್ಲ ನಮ್ಮನ್ನ ಊರಿಗೆ ಕಳಿಸ್ತಾ ಇದ್ರು, ಒಂದು ತಿಂಗಳು ಹಳ್ಳಿ ವಾತಾವರಣದಲ್ಲಿ ಮಕ್ಕಳು ಬೆಳೀಲಿ ಅಂತ. ಪ್ರತಿ ಬೇಸಿಗೆ ರಜಕ್ಕೆ ಊರಿಗೆ ಹೋಗ್ತಾ ಇದ್ವಿ ನಾವು. ಆ ಹಳ್ಳಿ ವಾತಾವರಣ, ಆ ಒಂದು ವಾಸನೆ ಬಂದ್ರೇನೆ ಸಾಕು ನಮ್ಗೊಂಥರ ಮನಸ್ಸಿಗೆ ಶಾಂತಿ ಸಿಕ್ದಂಗೆ ಅಷ್ಟು ಖುಷಿ ಆಗ್ತಾ ಇತ್ತು. ಇವತ್ತಿನ ದಿನ ಅದನ್ನ ಪಡ್ಕೋಬೇಕು ಅಂದ್ರೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಕೊಟ್ಟು ರೆಸಾರ್ಟ್ಗಳಿಗೆ ಹೋಗುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಮ್ಮ TV ಹೆಸರು ಕೂಡ ಆಯುಷ್ ಅಂತ ಇರೋದ್ರಿಂದ ಸೊ ಆಯುಷ್ ಮತ್ತೆ ಆರೋಗ್ಯ ಇವೆರಡು ಬಹಳ ಮುಖ್ಯವಾದಂತಹ ಎರಡು ವಿಷಯಗಳು ಮನುಷ್ಯನಿಗೆ. ಏನಿಲ್ಲದೆ ಇರಲೇ ಇರಲಿ, ಒಂದು ಆಯುಷ್ ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು.
ಪರಿಸರವನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು 5,000 ಫಸ್ಟ್ ಸಸಿಗಳನ್ನು ನೆಡ್ತೀರಿ, ಅದಾದ ನಂತರ ಗಿಡಕ್ಕೆ ನೀರು ಹಾಕ್ತೀರಿ, ಎಲ್ಲನೂ ಮಾಡ್ತೀರಿ. ಆನಂತರ ಮುಂದೆ ಪ್ರಾಸೆಸ್ ಹೇಗಾಗುತ್ತೆ? ಯಾಕಂದರೆ ಅದನ್ನು ಬೆಳೆಸ್ಕೊಂಡು ಬರುವಂಥದ್ರಲ್ಲಿ ಸಾಕಷ್ಟು ಟ್ರಾಫಿಕ್ಕು ಜಾಸ್ತಿನೇ ಇರುತ್ತೆ. ಒಂದು 10 ವರ್ಷಗಳು ಹೋದಾಗ ಅದರದೇ ಆದಂಥ ಸಮಯದಲ್ಲಿ ಒತ್ತಡಗಳು ಜಾಸ್ತಿ ಇರುತ್ತೆ, ವಾಹನ ದಟ್ಟಣೆಗಳು ಕೂಡ ಇರುತ್ತೆ. ಅದನ್ನು ಹೇಗೆ ನಿಭಾಯಿಸಿದ್ರೆ ಅಂತ?
ಆಗ ನಾನು ಗಿಡ ನೆಟ್ಟಾಗ ಆ ಕಡೆ ರಸ್ತೆಯಲ್ಲಿ ಭಾಗದಲ್ಲಿ ಯಾರೂ ಓಡಾಡ್ತಾನೆ ಇಲ್ಲ. ತುಂಬ ಒಂದು ಸಣ್ಣ ರಸ್ತೆ ಇತ್ತು, ಆ ಕಡೆ ಯಾವುದು ಕನೆಕ್ಟಿಂಗ್ ಟು the highway ಇರಲಿಲ್ಲ. ಅದಾದಮೇಲೆ ಈಗ ಅದು ಹೈವೇ ಥರ ಆಗೋಗ್ಬಿಟ್ಟಿದೆ, ಕಾಂಕ್ರೀಟ್ ರೋಡ್ ಆಗಿ ವೈಡನ್ ಮಾಡಿ ರೈಲ್ವೆ ಕನೆಕ್ಷನ್ ಆಗೋಯ್ತು. ಆಗ ಯಾರೂ ಕೇಳೋರು ಇರಲಿಲ್ಲ. ಆಗ ಪಕ್ಷಿಗಳಿಗೋಸ್ಕರ ನಾನು ನೀರು ನೀಡಿ ಕಾಳು ಕಡಿ ಹಾಕೋಕ್ಕೆ ಕೂಡ ಅದಕ್ಕೆಲ್ಲ ಸ್ಥಳ ಮಾಡಿದ್ದೆ. ಸೊ ಜನ ಕರ್ಕೊಂಬಂದು ಯಾರು ಕೆಲಸ ಮಾಡೋಕ್ಕೆ ಬರಲ್ಲ ಅಂತಾರೆ, ನನಗಷ್ಟೇ ಅಲ್ಲ ನಿಮಗೂ ಪುಣ್ಯ ಬರುತ್ತೆ, ಬನ್ನಿ ಪರಿಸರಕ್ಕೋಸ್ಕರ ಮಾಡಿದ್ರೆ ಅಂದ್ಬಿಟ್ಟು ಅವರೆಲ್ಲ ಕರ್ಕೊಂಬಂದು 10 ಜನ ಇಟ್ಟು ಭಾಳ ಕಷ್ಟಪಟ್ಟು ಮಾಡಿದ್ವಿ. ಒಂದು 4 ತಿಂಗಳು 5 ತಿಂಗಳು ನಾವು ನೀರು ಹಾಕಲೇಬೇಕು.
ಅಂದರೆ ಈಗ ನಾವು ವೀಡಿಯೋದಲ್ಲಿ ನೋಡ್ತಾ ಇದ್ದೀವಿ, ಬಹುಶಃ ಸಹಕಾರ ನಗರದ ವೀಡಿಯೋಗಳು ಇವೆಲ್ಲ ತಾವು ಟಿವಿಯಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಅಂದರೆ ತಾವು ಸಸಿಯಾಗಿ ಇರೋದನ್ನು ಈಗ ಚಿಕ್ಕ ಗಿಡ ಆಗ್ತದೆ, ನೆಕ್ಸ್ಟ್ ಮರವಾಗುತ್ತೆ, ಸಾಕಷ್ಟು ಜನ ನೆರಳು ನೀಡುತ್ತೆ, ಒಳ್ಳೆ ಗಾಳಿ ನೀಡುತ್ತೆ. ಈಗ ಆಫ್ಟರ್ ಕೋವಿಡ್ ಏನಾಗಿದೆ, ಪ್ರತಿಯೊಬ್ಬರಿಗೂ ಸ್ವಲ್ಪ ಪರಿಸರ ಕಾಳಜಿ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು.
ನಿಜ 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 ನಿಜ.
ಹಾಗೆ ಸರ್, ಇನ್ನು ಒಂದು ಕಡೆ ಪರಿಸರದ ಬಗ್ಗೆ ನಾವು ಮಾತನಾಡ್ತಾ ಹೋದರೆ ಬೆಳೀತಾ ಇರುವಂತಹ ನಗರಗಳು, ಹೊಸ ಹೊಸ ಟೆಕ್ನಾಲಜಿಗಳು, ಭಾರಿ ವಾಹನಗಳು, ರಸ್ತೆಗಳು, ಅಂದರೆ ಎಲ್ಲೋ ಒಂದು ಕಡೆ ನೀವು ಬಹುಶಃ ಹಿಂದಿನ 20 ವರ್ಷಗಳ ಹಿಂದೆ ನಾವು ಕೆರೆಗಳನ್ನು ತಾವು ನೋಡಿರ್ತೀರಿ, ಬಹುಶಃ ಈ ಕೆರೆಗಳು ಸಿಗೋದೇ ಇಲ್ಲ. ಅಲ್ಲೆಲ್ಲ ಅಪಾರ್ಟ್ಮೆಂಟ್ಸ್ಗಳಾಗಿದೆ, ಅಲ್ಲೆಲ್ಲ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ಗಳಾಗಿದೆ. ಅಂದರೆ ಎಲ್ಲೋ ಒಂದು ಕಡೆ ಎನ್ವಿರಾನ್ಮೆಂಟ್ಗೆ ಹೊಸ ಟೆಕ್ನಾಲಜಿಗಳು ಯಾವ ರೀತಿ ಎಫೆಕ್ಟ್ ಆಗ್ತದೆ ಅಂತ ತಾವು ಹೇಳ್ಬೋದು.
ಸರ್, ಅಭಿವೃದ್ಧಿ ಅನ್ನೋದು ಬಹಳ ಮುಖ್ಯ. ಹಂಗಂತ ಹೇಳಿ ಅಭಿವೃದ್ಧಿಯೇ ನಮ್ಮ ಜೀವನಕ್ಕೆ ಕುತ್ತಾಗಬಾರ್ದು. ಅಭಿವೃದ್ಧಿ ಹೊಂದಬೇಕು, ಒಂದು ದೇಶ ಮುಂದುವರಿಬೇಕು ಅಂದ್ರೆ ಅಭಿವೃದ್ಧಿ ಬಹಳ ಮುಖ್ಯ. ಆದರೆ ಆ ಅಭಿವೃದ್ಧಿಯಿಂದ ಮನುಷ್ಯನ ಜೀವನಕ್ಕೇನೆ ತೊಂದರೆ ಆಗ್ತಾ ಇದೆ, ಅವನ ಆಯುಸ್ ಕಡಿಮೆ ಆಗ್ತಾ ಇದೆ, ಅವನ ಆರೋಗ್ಯ ಮೇಲೆ ಬಹಳ ಪರಿಣಾಮ ಬೀರುತ್ತಿದೆ ಅಂತ ಹೇಳಿದ್ರೆ ಆ ಅಭಿವೃದ್ಧಿ ನಿಜವಾಗ್ಲೂ ಬೇಕಾ ಅಂತ ಯೋಚನೆ ಮಾಡಬೇಕು. ಅಭಿವೃದ್ಧಿ ಆಗೋದು ಕೂಡ ಪ್ರಕೃತಿಯೊಂದಿಗೆ ಹೊಂದಾಣಿಕೆಯಿಂದ. ನೂರಾರು ಕೆರೆಗಳು ಒತ್ತುವರಿಯಾಗಿ ಹಾಳಾಗಿರೋಂಥ ಕೆರೆಗಳು ಬಹಳ ಇದಾವೆ. ಕೆಲವು ಅಭಿವೃದ್ಧಿ ಹೆಸರಿನಲ್ಲಿ ನಾವು ಅನಿವಾರ್ಯತೆಯಿಂದ ಮಾಡುವಂಥ ಒಂದು ಏನೋ ಕೆರೆಗಳು ಮುಚ್ಚೋಗೋದಾಗ್ಲಿ ಅಥವಾ ಮರಗಳು ಕಡಿಯೋದಾಗ್ಲಿ, ಯಾಕೆಂದ್ರೆ ನಮ್ಮ ಕಣ್ಣಾರೆ ನೋಡಿರ್ತೀವಿ ನಾವು, ಯಾವುದೋ ಒಂದು ಇಂಪಾರ್ಟೆಂಟ್ ಎಲೆಕ್ಟ್ರಿಕಲ್ ಲೈನ್ ಹೋಗಿರುತ್ತೆ, ಯಾವುದೋ ಒಂದು ಬಡಾವಣೆಗೆ ಒಂದು ಎಕ್ಸ್ಟೆನ್ಷನ್ಗೆ ಒಂದು ಎಲೆಕ್ಟ್ರಿಕಲ್ ಸಪ್ಲೈ ಕೊಡಬೇಕಿರುತ್ತೆ ಅಥವಾ ವಾಟರ್ ಸಪ್ಲೈ ಕೊಡಬೇಕಿರುತ್ತೆ. ಅಂಥದಕ್ಕೆ ಒಂದು ಬೃಹತ್ ಮರನ ನಾವು ಉರುಳಿಸೋದು ಸಾವಿರ ಸಲ ಯೋಚನೆ ಮಾಡಬೇಕಾಗ್ತದೆ. ಆದರೆ ಪರ್ಯಾಯ ಏನಾದರೂ ಇದೆಯಾ? ಇವಾಗ ಒಂದು ರೋಡ್ ಮಾಡಬೇಕು ಅಂತಂದ್ರೆ ಆ ರೋಡ್ ಹೋಗೋ ದಾರಿಲಿ 1,000 ಮರಗಳಿದಾವೆ ಅಂತ ಆದ್ರೆ ಆ 1,000 ಮರಗಳನ್ನ ಕಡಿಯೋದ್ರ ಬದಲು ಅದರ ಪರ್ಯಾಯ ಅದನ್ನ ಬಿಟ್ಟು ಅದರ ದಾರಿಗೆ ನಾವು ಹೋಗ್ದಿರ ಪರಿಸರದ ಜೊತೆ ಕೈ ಜೋಡಿಸ್ಕೊಂಡು ಹೊಂದಾಣಿಕೆ ಇದ್ಕೊಂಡು ಪರಿಸರಕ್ಕೂ ಹಾನಿ ಆಗಬಾರ್ದು, ಅಟ್ the same time ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀಬೇಕು. ಆ ಥರದ ಒಂದು alternatives ನಾವು ಕಂಡುಹಿಡ್ಕೋಬೇಕು.
ಅಂದರೆ ಒಂದು ಪರಿಸರವನ್ನು ಕಾಪಾಡ್ಕೊಳ್ಳೋದು, ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ಅಂದರೆ ಪರ್ಯಾಯವಾಗಿ ತಾವು ಹೇಳಿರೋ ಹಾಗೆ ಪರ್ಯಾಯವಾಗಿ ಏನು ಪ್ಲಾಸ್ಟಿಕ್ ಬಿಟ್ಟು ನಾವು ಏನು ಬಳಕೆಯನ್ನು ಮಾಡ್ಬೋದು ಅನ್ನೋದಾಯ್ತು. ಅಂದರೆ ಸರ್ ಸುರೇಶ್ ಕುಮಾರ್ ಸರ್, ತಮ್ಗೆ ಏನು ಅನ್ಸುತ್ತೆ, ಒಂದು ಪ್ಲಾಸ್ಟಿಕ್ ಬಳಕೆಯಿಂದ ಬಿಟ್ಟು ಬೇರೆ ಪರ್ಯಾಯವಾಗಿ ನಾವು ಏನು ಆಲ್ಟರ್ನೇಟಿವ್ ಆಗಿ ಏನು ಯೂಸ್ ಮಾಡ್ಬೋದು ಅಂತ?
ಪ್ಲಾಸ್ಟಿಕ್ ಬಿಟ್ಟರೆ ಪೇಪರು, ಪೇಪರ್ ಬಿಟ್ಟರೆ ಎಲೆಗಳು ಯೂಸ್ ಮಾಡಬೇಕು. ನಾವೀಗ ಸಾಮಾನ್ಯವಾಗಿ ಒಂದು ಮದುವೆಗೆ ಹೋಗ್ತೀವಿ. ಆ ಮದುವೆಗೆ ಹೋದಾಗ ಏನು ಮಾಡ್ತಿಲ್ಲ, ಈಗೆಲ್ಲ ಪ್ಲಾಸ್ಟಿಕ್ ಬಂದ್ಬಿಡುತ್ತೆ. ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ತಟ್ಟೆ ಇದೆಲ್ಲ. ಅದು ಈಗ ಮುತ್ರದ ಎಲೆ ಬರುತ್ತೆ, ಮುತ್ರದ ಎಲೆ ಪೇಪರ್ ಅದು ಕೂಡ ಸಿಗುತ್ತೆ.
ಓಕೆ
ಜನ ಅದಕ್ಕೆ ಹೋಗಲ್ಲ, ಇದು ಈಸಿ, ನೀಟಾಗಿರುತ್ತೆ ಕ್ಲೀನ್ ಮಾಡೋಕ್ಕೆ ಅಂತೇಳಿ.
ಓಕೆ
ಮತ್ತೆ ಅದರಿಂದ ಎಫೆಕ್ಟ್ ಅವ್ರಿಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಅದ್ರ ಜೊತೆಯಲ್ಲಿ ಪ್ಲಾಸ್ಟಿಕ್ ಬಾಟ್ಲಿಗಳು. ನಾನು ನನ್ನ ಹೆಂಡತಿ ಒಂದು ಮದುವೆಗೆ ಹೋಗಲಿ, ಒಂದು ಫಂಕ್ಷನ್ಗೆ ಹೋಗಲಿ, ನಾವು ಇಬ್ಬರಿಗೂ ಸೇರಿಸಿ ಒಂದೇ ಬಾಟ್ಲಿ ಇಟ್ಕೊಳೋದು. ಆ ಒಂದೇ ಬಾಟ್ಲಿ ಇಟ್ಕೊಂಡು ಅದ್ರಲ್ಲಿ ನೀರು ಕುಡಿದು ಉಳಿದಿದ್ದನ್ನು ನಾವು ತೊಗೊಂಡು ಕಾರ್ಲಿ ಇಟ್ಕೊಂಡು ಅದನ್ನು ಉಪಯೋಗಿಸಿ ಅದು ಸರಿಯಾಗಿ ಎಲ್ಲಿ ಬೇಕೋ ಅಲ್ಲಿ ಹಾಕ್ತೀವಿ. ಈ ಥರದ್ದೆಲ್ಲ ಜನರು ಪ್ರತಿಯೊಬ್ಬರನ್ನು ಈ ಥರ ಉಪಯೋಗಿಸ್ಬೇಕು. ಸುಮ್ಮನೆ ಸಿಕ್ತಂಥ ಬಾಟ್ಲಿ ತೊಗೊಂಡು ಅದನ್ನೆಲ್ಲ ಬಿಟ್ಟು ಕೂಡ ಜನ ಪೇಪರ್ ಲೋಟ ಇದೆಲ್ಲ ಯೂಸ್ ಮಾಡೋಕ್ಕೆ ಶುರು ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಪ್ರತಿಯೊಬ್ಬರು ಮನೆ ಮನೆಗಳಲ್ಲೂ ನಮ್ಗೇನೋ ಬೇಕಂದ್ರೆ ಸೀದಾ ಹೋಗಿ ತೊಗೊಂಬರ್ತೀವಿ ಅಂಗಡಿಯಿಂದ ಮಾಡಾಕ್ತೀವಿ. ನಾವು ಅದನ್ನು ಬಿಟ್ಬಿಟ್ಟು ಪ್ರತಿಯೊಬ್ಬರು ಈ ಥರ ಯೋಚನೆ ಮಾಡಬೇಕು. ಒಂದು ಪೇಪರ್ ಪ್ಲೇಟು ಅಥವಾ ನಮ್ಮ ಇದು ಎಲೆ, ಮೂತ್ರದ ಎಲೆ ಈ ಥರದ್ದೆಲ್ಲ ತೊಗೊಂಡು ಮಾಡಬೇಕು ಅಂತ ನಾನು ಅಂದ್ಕೊತೀನಿ.
ಸರ್, ಅಂದರೆ ಇದಕ್ಕೆ ತಮಗೆ ಸ್ಫೂರ್ತಿ ಹೇಗಾಯಿತು? ಯಾಕೆಂದರೆ ಕನ್ನಡದ ಬಗ್ಗೆ ಯಾಕೆ ಕಾಳಜಿ ಕೆಲವೊಂದಿಷ್ಟು ಕಡಿಮೆ ಆಗಿದೆ ಅಂತ ಹೇಳ್ಬೋದಾ, ಅಥವಾ ಇದ್ರ ಬಗ್ಗೆ ಇನ್ನೂ ಜಾಗೃತಿ ಹೆಚ್ಚು ಮಾಡಬೇಕು ಅಂತನಾ, ಅಥವಾ ಹೇಗೆ?
ಕಾಳಜಿ ಕಡಿಮೆ ಆಗಿದೆ ಜನಕ್ಕೆ, ನಮ್ಮ ಜನಕ್ಕೆ ಅಭಿಮಾನ ಸ್ವಲ್ಪ ಕಡಿಮೆ ಆಗಿದೆ ಅಂತ ನನಗನ್ಸುತ್ತೆ.
ಹಾಂ, ಓಕೆ.
ಈಗ ಬೇರೆ ಬೇರೆ ದೇಶ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ನಮ್ಮ ಜನ ಅವ್ರವ್ರ ಭಾಷೆಯಲ್ಲಿ ಮಾತಾಡೋಕ್ಕೆ ಶುರು ಮಾಡ್ತಾರೆ, ಅವ್ರಿಗೇನು ಅನ್ಸೋದೇ ಇಲ್ಲ. ನಾನು ಸಾಕಷ್ಟು ಕಡೆ ನಾನು ನಿಮ್ಗೆ ಹೇಳ್ಬೇಕಂದ್ರೆ ನಮ್ಮ ಸಹಕಾರದಲ್ಲಿ ಸುಮಾರು ಅಂಗಡಿ ಮುಂಗಟ್ಟುಗಳಲ್ಲಿ ಉತ್ತರ ಭಾರತದ ಜನ ಬಂದು ಇಲ್ಲಿ ಶುರು ಮಾಡಿದ್ರು ವ್ಯಾಪಾರಗಳು. ಅವ್ರನ್ನೆಲ್ಲ ಹೋಗ್ಬಿಟ್ಟು ನಾನು ಅಲ್ಲೇನೆ ಹಾಗೇನೆ ನಿಮ್ಮ ಊರಲ್ಲಿ ಇದೇ ಥರ ಒಂದು ಕವರ್ಗೆ ಹಿಂದೆ ಮುಂದೆ ಎರಡು ಕಡೆ ಇಂಗ್ಲೀಷ್ ಹಾಕ್ತೀರಾ? ಹಾಕಲ್ಲ ತಾನೆ. ಇಲ್ಲಿ ಬಂದಿರೋ ಜೀವನಕ್ಕಲ್ವಾ, ಇಲ್ಲಿನ ಪರಿಸರ, ಇಲ್ಲಿನ ಸಂಪಾದನೆ, ಇಲ್ಲಿನ ಆಸ್ತಿ ಮಾಡಬೇಕು, ಪಾಸ್ತಿ ಮಾಡಬೇಕು, ಮಕ್ಕಳು ಒಳ್ಳೆ ಎನ್ವೈರ್ಮೆಂಟ್ ಬೇಕು, ಬರ್ತೀರಾ, ನಮ್ಮ ಭಾಷೆ ಉಳಿಸ್ರಿ ಅಂತ ಹೇಳಿ ಸಾಕಷ್ಟು ಅವರು ಬರೀ ಬ್ಯಾಗ್ಗಳ ಮೇಲೆ ಎರಡು ಬದಿಯಲ್ಲಿ ಕನ್ನಡ ಅಂತಲ್ಲ, ಒಂದು ಕಡೆ ಕನ್ನಡ ಇಂಗ್ಲೀಷ್ ಅಂತಲ್ಲ, ಬೋರ್ಡ್ಗಳು ಕೂಡ 60-40 ಈಗೇನು ಬಂದಿರೋ ರೂಲು ಅದನ್ನು 3-4 ವರ್ಷಕ್ಕೆ ಮೊದಲು ನಾನು ಇಂಪ್ಲಿಮೆಂಟ್ ಮಾಡ್ತೀನಿ ಸಾಕಷ್ಟು ಅಂಗಡಿಗಳಲ್ಲಿ. ಹಾಗೆ ನಾನು ಒಂದು ಸುಮಾರು ಒಂದು 2000 ಮನೆಗೆ ಕನ್ನಡ ನಾಮಫಲಕ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ನನಗೊಂದು ಕರೆ ನಿಮಗೊಂದು ಕನ್ನಡ ನಾಮಫಲಕ ಕೊಟ್ಟಿದ್ದು 20-22 ವರ್ಷಕ್ಕೆ ಮೊದಲೇ.
ಓಕೆ.
ನನಗೆ ಭಾಷೆ ಈಗ ಜನ ಬರ್ತಾರೆ ನೋಡ್ಬಿಟ್ಟು ಆಗಲೇ ನನಗೆ ಭಯ ಆಗೋಯ್ತು, ಸ್ವಲ್ಪ ಉಳಿಬೇಕಲ್ಲ ಎಲ್ಲರೂ ಇಂಗ್ಲೀಷ್ ಹಾಕ್ತಾರೆ ಅಂತ.
ಹಾಂ ಹಾಂ
ಅವತ್ತಿಗೆ ನಾನು ಆ ಥರ ಬೋರ್ಡ್ ಹಾಕಿ ಒಂದು 2000 ಮನೆ ಕನ್ನಡ ಬೋರ್ಡ್ ಕೊಟ್ಟೆ. ಆಗೆಲ್ಲ ಸುಮಾರು ಜನ ಸನ್ಮಾನ ಗಿನ್ಮಾನ ಆಯಿತು, ನನಗೆಲ್ಲ ಎಕ್ಸ್ಪೆಕ್ಟ್ ಮಾಡಿಲ್ಲ. ಅದಾದಮೇಲೆ ಯಾರೋ ಕೇಳೋರು ಒಂದು ಬಸ್ ಸ್ಟ್ಯಾಂಡು ಒಂದು ನಿರ್ಮಾಣ ಬೇಕಾಗಿದೆ ಅಂತ, ನಾನೊಬ್ಬ ಬಿಲ್ಡರ್ ಆಗಿದ್ದೀನಿ ಅಂತ ನಾನು ಕಟ್ಟಿದೆ. ಕಟ್ಬಿಟ್ಟು ಹಾಗೆ ಸುಮ್ಮನೆ ಖಾಲಿ ಬಿಟ್ಟರೆ ಅಡ್ವರ್ಟೈಸ್ಮೆಂಟು ಅವು ಇವೆಲ್ಲ ಹಾಕ್ತಾರೆ, ಯಾರೋ ಬಂದು ಕೂತ್ಕೊಂಡು ಕಾಲ ಕಳೀತಾರೆ. ಸೊ ಅದನ್ನು ಕಾಲ ಕಳೆದ ನನ್ನ ಜ್ಞಾನಾರ್ಜನೆ ಆಗಬೇಕಂತೇಳಿ ಒಂದು ಯೋಚನೆ ಬಂತು. ಭಾಷೆ ಬಗ್ಗೆ ಅಭಿಮಾನ, ಸಂಸ್ಕೃತ ಬಗ್ಗೆ. ಅದಕ್ಕೆ ಸ್ವಲ್ಪ ಈ ಡಿಸೈನ್ ಎಲ್ಲನೂ ಹೊಯ್ಸಳ ಶೈಲಿಯಲ್ಲಿ ಮಾಡಿ ಅದೊಂದು 6 ತಿಂಗಳು ನನ್ನ ನಿದ್ದೆ ಕೆಟ್ಟು ಮಾಹಿತಿಗಳನ್ನೆಲ್ಲ ನಮ್ಮ ಸ್ನೇಹಿತರು ಕೆಲವರೆಲ್ಲ ಇದ್ದರು, ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಮಾಹಿತಿಗಳೆಲ್ಲ ತೊಗೊಂಡು ಅದಲ್ಲಿ ಮಾಹಿತಿಗಳು ಕೊಡಬೇಕಂತೇಳಿ. ಅದು ಹೆಂಗಿರ್ಬೇಕು ಮಾಹಿತಿಗಳಂದರೆ, ಈ ಮೀಡಿಯಾವ್ರು ಬಂದು ಅಲ್ಲಿ ತಪ್ಕೊಂಡು ಇಲ್ಲಿ ಹಾಗಲ್ಲ. ನಾನು ರಾತ್ರಿ 12 ಗಂಟೆ ಮಲಗ್ತಾನೆ ಇರಲಿಲ್ಲ. ಆ ಒಂದೊಂದು ಪ್ರತಿಯೊಂದು ವರ್ಡನ್ನು ನಾನು ಇದರ ಏನು I mean ಮಾಹಿತಿಗಳನ್ನೆಲ್ಲ ತೊಗೊಂಡು ಒಂದೊಂದು ತಪ್ಪಾಗಬಾರ್ದು, ಯಾರು ಬಂದು ಕಂಡು ಹಿಡಿದ್ಬಿಟ್ಟು ನಮ್ಮನ್ನು ತಪ್ಪು ಕಂಡುಹಿಡಿಬಾರ್ದು ಅಂತೇಳಿ ಆ ಥರ ಎಲ್ಲ ಮಾಡಿಕೊಂಡು ಅಲ್ಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ 1.5 ಗಂಟೆ ಆಗೋಷ್ಟು ಕನ್ನಡದ ಮಾಹಿತಿಗಳಿದೆ.
ಕಂಡುಹಿಡಬಾರ್ದು. ಹ್ಞೂ ಓಕೆ.
ಅವ್ರಿಗೆ ಮತ್ತೆ ಪ್ರತಿದಿನ ಅದನ್ನು ನೋಡಬೇಕಲ್ಲ, ಹಾಗಾಗಿ ದಿವಸಕ್ಕೆ ಒಂದು 4-5 ಕನ್ನಡ ದಿನಪತ್ರಿಕೆ ಇಡ್ತೀನಿ. ಕುಡಿಯೋಕ್ಕೆ ಒಂದು ನೀರು ವ್ಯವಸ್ಥೆ ಇದೆ. ಮತ್ತು ಬೆಳಿಗ್ಗೆಯಿಂದ ರಾತ್ರಿ ತನಕ, ಬೆಳಿಗ್ಗೆ 6ರಿಂದ ರಾತ್ರಿ 10 ಗಂಟೆ ತನಕ ಬೆಳಿಗ್ಗೆ ಸುಪ್ರಭಾತ, ವಿಷ್ಣು ಸಹಸ್ರನಾಮ 1 ಗಂಟೆ, 1 ಗಂಟೆ ಆ ದಿನ ತಕ್ಕಂತೆ ಭಕ್ತಿಗೀತೆಗಳು, 1 ಗಂಟೆ ಒಂದು 2 ಗಂಟೆ ಭಾವಗೀತೆಗಳು, ಇನ್ನೆರಡು ಗಂಟೆ ಚಲನಚಿತ್ರಗೀತೆಗಳು ಹೊಸದು, ಆಮೇಲೆ ರಂಗಗೀತೆಗಳು, ಆಮೇಲೆ ಜನಪದ ಗೀತೆಗಳು.
ಹ್ಞೂ ಹ್ಞೂ
ಈ ರೀತಿಯಾಗಿ ರಾತ್ರಿ 4 ಗಂಟೆ ಮೇಲೆ ರಾತ್ರಿ 10 ಗಂಟೆ ತನಕ ಸುಂದರವಾದ ಹಳೆಯ ಚಲನಚಿತ್ರಗೀತೆಗಳು ಕೂತ್ರೆ ಅವ್ರಿಗೆ ಮನಸ್ಸೇ ಬರಬಾರ್ದು ಎದ್ದೊಳಕ್ಕೆ, ಆ ರೀತಿ ಹಾಡುಗಳೆಲ್ಲ ಹಾಕಿ 15 ದಿವಸಕ್ಕೆ ರೆಕಾರ್ಡಿಂಗ್ ಮಾಡಿ 15 ದಿವಸ ಆದಮೇಲೆ ರಿಪೀಟ್ ಆಗುತ್ತೆ.
ಅಂದರೆ ಒಳ್ಳೆ ಸರ್, ಒಂದು ಕಡೆ ಏನಂದರೆ ಭಾಷಾಭಿಮಾನ ಜೊತೆಗೆ ಕಲೆಯ ಬಗ್ಗೆ, ಕಲೆಯ ಕನ್ನಡ ಸಾಹಿತ್ಯದ ಬಗ್ಗೆ ಇರುವಂಥ ಆಸಕ್ತಿ ಅದನ್ನು ತೋರಿಸ್ಕೊಡುತ್ತೆ. ಸಂಗೀತದ ಬಗ್ಗೆ, ಜಾನಪದ ಸಾಹಿತ್ಯ, ಆಮೇಲೆ ರಂಗಗೀತೆಗಳಂತ ಹೇಳಿದರೆ ಎಲ್ಲವೂ ಸಹಿತ ಚೆನ್ನಾಗಿದೆ. ತಮ್ಮ ಜೊತೆ ಮಾತಾಡ್ತೀನಿ. ಜೊತೆಗೆ ಒಂದು ಕಡೆ ಭಾಷಾಭಿಮಾನ ಕಾಳಜಿ ಒಂದು ಕಡೆ ಇತ್ತು ಅಂತಂದರೆ, ಆತಂಕಕಾರಿ ವಿಷಯ ಏನಂತಾರೆ ಪ್ಲಾಸ್ಟಿಕ್ನಿಂದ ಇರುವಂತಹ ಆಘಾತಗಳು ಏನಾಗುತ್ತೆ ಅದನ್ನು ಡಾಕ್ಟರ್ ಅರ್ಜುನ್ ಅವ್ರ ಕಡೆಯಿಂದ ತಿಳಿಸ್ಕೊತೀನಿ. ಒಂದು ಕಾಲ್ ಇದೆ, ತಗೊಂಬಿಡೋಣ. ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್, ತಮ್ಮ ಹೆಸರು ಯಾವರಿಂದ?
ಸರ್ ನನ್ನ ಹೆಸರು ಚಂದ್ರು ಅಂತ, ನಾನು ಹೆಸರುಘಟ್ಟದಿಂದ ಮಾತಾಡ್ತಾ ಇದ್ದೀನಿ ಸರ್.
ಹೇಳಿ ಸರ್. ಚಂದ್ರು ಸರ್, ತಮ್ಮ ಪ್ರಶ್ನೆ ಏನಿದೆ ಕೇಳಿ ಸರ್.
ಸರ್ ನಿಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಅದರಲ್ಲಿ ಪ್ಲಾಸ್ಟಿಕ್ದೆಲ್ಲ ಹೇಳ್ತಾ ಇದ್ದೀರಲ್ಲ, ಇದು ತುಂಬ ಚೆನ್ನಾಗಿ, ಇದರಿಂದ ನಮಗೆ ಏನು ಸಮಸ್ಯೆ ಇದೆ ಆರೋಗ್ಯಕ್ಕೆಲ್ಲ, ಆ ಥರ ಎಲ್ಲ.
ಹಾಂ ಸರ್. ಓಕೆ ಓಕೆ, ಅದ್ರ ಬಗ್ಗೆನೇ ಈಗ ಡಾಕ್ಟರ್ ಅರ್ಜುನ್ ಅಂಜನಪ್ಪ ಅವರು ತಿಳಿಸ್ಕೊಡ್ತಾರೆ. ತಮ್ಮ ಪ್ರಶ್ನೆಗೆ ಧನ್ಯವಾದಗಳು. ಮುಖ್ಯವಾಗಿ ಡೈರೆಕ್ಟಾಗಿ ಕೇಳೋದೇನೆಂದರೆ, ಪ್ಲಾಸ್ಟಿಕ್ನಿಂದ ಆಗ್ತಾ ಇರುವಂಥ ಸಮಸ್ಯೆಗಳು ಏನು, ನಮ್ಮ ಆರೋಗ್ಯಕ್ಕೆ ಯಾವ ರೀತಿ ಎಫೆಕ್ಟ್ ನೀಡುತ್ತೆ ಅಂತ.
ಸರ್, ಇದು ಏನು ಹೊಸದೇನಲ್ಲ, ಇತ್ತೀಚೆಗೆ ತುಂಬ ಜಾಸ್ತಿ ಆಗಿದೆ ಹೊರತು ಇದು ಸುಮಾರು ವರ್ಷಗಳಿಂದ ಎಲ್ಲ ರೀತಿಯಿಂದನೂ ಸುಮಾರು ಪರಿಸರ ಪ್ರೇಮಿಗಳು, ಸಾಹೇಬರು ಥರದವರು ಸುಮಾರು ಜನಗಳು ಬಹಳ ಕಷ್ಟಪಟ್ಟು ಅದನ್ನು ಬದಲಾಯಿಸಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದಾರೆ. ಆದರೆ ಸುರೇಶ್ ಕುಮಾರ್ ಸಾಹೇಬ್ರು ಹೇಳ್ದಂಗೆ ಅದು ಬದಲಾವಣೆ ಎಲ್ಲಿಂದ ಬರಬೇಕು? ಮೊದಲು ನಮ್ಮಿಂದ ಶುರು ಆಗಬೇಕು. ಅವ್ರು ಯಾವ ರೀತಿ ಇವಾಗ ನಮ್ಮ ಭಾಷೆ ಅಭಿಮಾನ ಅನ್ನೋದು ಸುಮಾರು ಜನ ಅದನ್ನ ಒತ್ತಾಯ ಮಾಡೋದಲ್ಲ. ಒಬ್ಬ ಹಿಂದಿ ಬಾಲಾಗಿ ಹಿಂದಿ ಬರೋದಿಲ್ಲ ಅಂತಂದರೆ ಅವನಿಗೆ ಹೇಳ್ಕೊಡೋರು ಯಾರು? ಅದನ್ನು ಹೇಳ್ಕೊಡೋವಂಥ ಕೆಲಸ ಅವ್ರು ಮಾಡ್ತಾರೆ, ಅದು ಶ್ಲಾಘನೀಯ. ಸೊ ಮೊದಲು ಹೇಳ್ಕೊಡ್ಬೇಕು. ಅದೇ ರೀತಿ ಈ ಪ್ಲಾಸ್ಟಿಕ್ಕಿಂದ ಆಗುತ್ತಿರುವಂಥ ತೊಂದರೆಗಳು ಗೊತ್ತಿದ್ದು ಗೊತ್ತಿದ್ದು ನಾವು ಯಾಕೆ ಅದನ್ನು ಪದೇ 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 ಅದನ್ನೇ ತಪ್ಪು ಮಾಡ್ತಿದ್ವಿ ವರ್ಷಗಟ್ಟಲೆಯಿಂದ? ಅದು ಗೊತ್ತಿದ್ದು ಸಹ ಅದನ್ನು ಯಾಕೆ ಉಪಯೋಗಿಸ್ಬೇಕು? ಪ್ಲಾಸ್ಟಿಕ್ ಅನ್ನೋದು ಯಾಕೆ ಅಷ್ಟು ಆಘಾತಕಾರಿ, ಭಯಾನ, ಅದರಿಂದ ಭಾಳ ತೊಂದರೆ ಆಗ್ತದೆ ಅಂದರೆ, ಪಾಲಿಥೀನ್ ಪಾಲಿಥೀನ್ ಅಂತ ಎಲ್ಲರೂ ನಾವು ಅಂತೀವಿ. ಪಾಲಿಥೀನ್ ಕವರು, ಪಾಲಿಥೀನ್ ಕವರ್ ಕೊಡಿ ಅಂತ ಅಂದ್ಬಿಟ್ಟು ಅಂಗಡಿಗೆ ಹೋದಾಗ, ತರಕಾರಿ ತೊಗೊಂಡಾಗ ಎಲ್ಲ ಮಾಡ್ತೀವಿ.
ಹೌದು,
ಪಾಲಿಥೀನ್ ಅಲ್ಲ ಅದು, ಪಾಲಿಥಿಲೀನ್ ಅಂತ ಹೇಳ್ತೀವಿ ಅದನ್ನು. ಪಾಲಿಥಿಲೀನ್ ಅನ್ನೋ ಒಂದು ಕೆಮಿಕಲಿಂದ ತಯಾರು ಮಾಡುವಂಥದ್ದು ಪ್ಲಾಸ್ಟಿಕ್. ಸೊ ಅದು ಮೈಕ್ರೋ ಪ್ಲಾಸ್ಟಿಕ್ ಆಗಿ ಅದು ಬದಲಾಗ್ತದೆ. ಸೊ ಹಾಗಾಗಿ ಈ ಪ್ಲಾಸ್ಟಿಕ್ನ ಬಹಳ ಬಹಳ ಡೇಂಜರಸ್ ಹೆಲ್ತ್ ಹೆಜಾರ್ಡ್ಸ್ ಅಂತಂದರೆ, the first and foremost hazard ಅಂತಂದರೆ ಕ್ಯಾನ್ಸರ್. ಮಾನವನ ನಾವು We have ಏನೋ ಕ್ಯಾನ್ಸರ್ನು ಕೂಡ ನಾವು ಗೆದ್ದಿದ್ದೀವಿ, but up to third stage, stage 3.
ಕರೆಕ್ಟ್.
ಕ್ಯಾನ್ಸರಲ್ಲಿ stage 1, stage 2, stage 3, stage 4 ಅಂತ 4 ಸ್ಟೇಜ್ಗಳು ಮಾಡ್ತೀವಿ ನಾವು. ಸ್ಟೇಜ್ 4 ಅಂತಂದರೆ ಬೇರೆ ಬೇರೆ ಭಾಗಗಳಿಗೆ ಹರಡುಬಿಟ್ಟಿರುತ್ತೆ. ಅವಾಗ ವಿಧಿವಶಾತ್ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಸ್ಟೇಜ್ 3ವರೆಗೂ ನಾವು ಕ್ಯಾನ್ಸರ್ನು ಕೂಡ ನಾವು ಗೆದ್ದಿದ್ದೇವೆ. ಆದರೆ ಕ್ಯಾನ್ಸರ್ ಬರೋವರೆಗೂ ಯಾಕೆ ಬಿಡಬೇಕು? ಒಂದು ಬಹಳ ಒಂದು ಒಳ್ಳೆ ಒಂದು ಸೇಯಿಂಗ್ ಇದೆ ಇಂಗ್ಲೀಷಲ್ಲಿ, ಏನಂದರೆ "Everything under the sun, including the sun." ಅಂದರೆ ಸೂರ್ಯನ ಕೆಳಗಿರುವಂಥ ಪ್ರತಿಯೊಂದು ವಸ್ತು, ಸೂರ್ಯನೂ ಸೇರಿಸಿ, including the sun, are a carcinogen. Carcinogen ಅಂದರೆ ಕ್ಯಾನ್ಸರ್ನ ಹುಟ್ಟಾಕೋ ಶಕ್ತಿ ಉಳ್ಳಂತಹ ವಸ್ತುಗಳು. ಅದರಲ್ಲಿ ಪ್ರಪ್ರಥಮ ಸ್ಥಾನದಲ್ಲಿ ಮನುಷ್ಯ ಮಾಡಿರುವಂಥದ್ರ ಬರೋದು ಪ್ಲಾಸ್ಟಿಕ್.
ಓಕೆ, ಮಾತಾಡ್ತೀನಿ. ಹಾಗೆ ಒಂದು ಕಾಲ್ ಇದೆ, ತಗೊಳ್ಳೋಣ. ನಮಸ್ಕಾರ.
ಹಲೋ.
ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಸರೋಜಮ್ಮ ಅಂತ ಸರ್.
ಹಾಂ, ಹೇಳಿಮ್ಮ. ಯಾವ ಊರು?
ನಮ್ದು ಬೆಂಗಳೂರೇ ಸರ್.
ಬೆಂಗಳೂರು. ಹೇಳಿ ಮೇಡಮ್, ತಮ್ಮ ಪ್ರಶ್ನೆ ಕೇಳಿ.
ನೀವು ಆಯುಷ್ ಟಿವಿಯಿಂದ ನಮ್ಗೆ ಈ ತರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಕೊಡ್ತಾ ಇರೋ ಇನ್ಫಾರ್ಮೇಶನ್ಗಳು ನಮ್ಗೆ ಬಹಳ ಉಪಯುಕ್ತವಾಗಿದೆ.
ಹ್ಞೂ,
ನಿಮ್ಗೆ ಮೊದಲು ನಾನು ಅದಕ್ಕೆ ವಂದನೆಗಳನ್ನ ಅರ್ಪಿಸ್ತೀನಿ ಸರ್ ನಾನು.
thank you madam. Thank you ma'am.
ಆಮೇಲೆ ಬಹಳ ಆರೋಗ್ಯ, ಆಯುರ್ವೇದ ಅಡಿಗೆ ಅದೆಲ್ಲ ಕೊಡ್ತಾ ಇದ್ದೀರಾ.
ಹ್ಞೂ
ಆಮೇಲೆ ಇದು ಯೋಗ ಬಗ್ಗೆ ಕೊಡ್ತಾ ಇದ್ದೀರಾ.
ಹ್ಞೂ,
ಪ್ರತಿಯೊಂದಕ್ಕೂ ಡಾಕ್ಟರ್ಗಳನ್ನ ಕರ್ಸಿ ಕರ್ಸಿ ಎಲ್ಲ ಕೊಡ್ತಾ ಇದ್ದೀರಾ.
ಹೌದು.
ನಮ್ಗೆ ಬಹಳ ವಿಷಯಗಳು ಗೊತ್ತಾಗ್ತಾ ಇದೆ ಇದರಿಂದ. ಇಷ್ಟು ದಿವಸ ನಮ್ಗೆ ಇವೆಲ್ಲ ಏನು ಗೊತ್ತೇ ಇರ್ಲಿಲ್ಲ ಇದ್ರ ಬಗ್ಗೆ.
ಹ್ಞೂ,
ಇವಾಗೆಲ್ಲ ಕೊಡ್ತಾ ಇದ್ದೀರಾ, ಬಹಳ ಸಂತೋಷ ಸರ್. ನಿಮ್ಗೆ ಬಹಳ thanks ಹೇಳಕ್ಕೂ ಇಷ್ಟಪಡ್ತೀನಿ ನಾನು.
ಹಾಗೆ ಇವತ್ತಿನ ದಿವಸ ನಾವು ಮಾತನಾಡ್ತಾ ಇದ್ವಿ ಪ್ಲಾಸ್ಟಿಕ್ ಬಗ್ಗೆ. ಪ್ಲಾಸ್ಟಿಕ್ ಬಗ್ಗೆ ಏನೆಲ್ಲ ಅನಾಹುತ ಆಗುತ್ತೆ ಅಂತ ಗೊತ್ತಿತ್ತಾ ನಿಮಗೆ?
ಅಲ್ಲಲ್ಲ, ಹೌದು, ಕರೆಕ್ಟು.
ಹೌದು ಸರ್, ಹೌದು. ಈ ಪ್ಲಾಸ್ಟಿಕ್ ಬಗ್ಗೆ ನೀವು ಪಬ್ಲಿಸಿಟಿ ಮಾಡೋ ಬದಲು, ಪಬ್ಲಿಸಿಟಿ ಮಾಡೋದು ಯಾರು ಅಷ್ಟೊಂದು ಇದಾಗಿ ಅವೇರ್ ಆಗಲ್ಲ ಸರ್ ಜನಗಳು.
ಓಕೆ. ಹ್ಮ್
ಯಾಕೆಂದ್ರೆ ತರಾವರಿ ಜನಗಳಿದ್ದಾರೆ, ಒಬ್ರು ಬೇಕು ಅಂತಾರೆ, ಇನ್ನೊಬ್ರು ಈ ಮಾಲ್ಗಳಲ್ಲೆಲ್ಲ ಒಳ್ಳೆ ಡಿಸೈನ್ ಡಿಸೈನ್ ಮಾಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಅದನ್ನ ಹೋಗಿ ಜನಗಳು ಆ ಡಿಸೈನ್ಗಳಿಗೆ ಮರಳಾಗಿ ಅದನ್ನ ಕೊಂಡ್ಕೊಳ್ತಾರೆ. ಊಟ ಎಲ್ಲ ಬಿಸಿ ಬಿಸಿ ಊಟನೇ ಅದ್ರಲ್ಲಿ ಹಾಕೊಂಡು ಹೋಗ್ಬಿಡ್ತಾರೆ.
ಆದಂಥ ವ್ಯಕ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ಲಾಸ್ಟಿಕ್ ತಯಾರು ಮಾಡೋದನ್ನೇ ಸ್ಥಗಿತ ಮಾಡಿಬಿಟ್ರು ಅಂದರೆ ಒಳ್ಳೆಯದು, ಅದಕ್ಕೆ ಯಾವುದೋ ರೀತಿಯ ನಿಬಂಧನೆಗಳಿರಲ್ಲ, ಇಷ್ಟೊಂದು ಸಮಸ್ಯೆಗಳು ಆಗೋದಿಲ್ಲ ಅಂತ ಹೇಳಿ ತಮ್ಮ ಅನಿಸಿಕೆ ಪ್ರಕಾರ ಏನು?
ಸರ್, ಈ ಪ್ಲಾಸ್ಟಿಕ್ ಬಗ್ಗೆ ಒಂದಿಷ್ಟು ಇತಿಹಾಸ ಹೇಳ್ತೀನಿ. ಈ ಪ್ಲಾಸ್ಟಿಕ್ ಇತಿಹಾಸ ಸುಮಾರು 160 ವರ್ಷ ಹಳೆದು. 1862ರಲ್ಲಿ ಮೊದಲ ಬಾರಿಗೆ ಮಾನವ ನಿರ್ಮಿತ ಪ್ಲಾಸ್ಟಿಕ್ ಹುಟ್ಕೊಳ್ತು.
ಹ್ಮ್
ವಿಜ್ಞಾನಿ ಅಲೆಕ್ಸಾಂಡರ್ ಪಾರ್ಕಿಸ್ ಇದರ ಜನ್ಮದಾತ.
ಹ್ಮ್
ಪ್ಲಾಸ್ಟಿಕ್ ನೈಸರ್ಗಿಕವಾಗಿ ಪೆಟ್ರೋಲಿಯಂನ ಒಂದು ಉತ್ಪನ್ನ. ವಿಶ್ವದಲ್ಲಿ ಕಳೆದ 1.5 ದಶಕದಲ್ಲಿ ಪ್ಲಾಸ್ಟಿಕ್ನ ಬಳಕೆ ಗಣನೀಯವಾಗಿ ಹೆಚ್ಚಾಗಿದೆ. ಸುಮಾರು 1990ರಲ್ಲಿ ಪ್ಲಾಸ್ಟಿಕ್ ಬಳಕೆ 70 ಮಿಲಿಯನ್ ಟನ್ ಇದ್ದರೆ 2005ರಲ್ಲಿ 165 ಮಿಲಿಯನ್ ಟನ್ ಆಗಿದೆ. ನಗರ ಪ್ರದೇಶಗಳಲ್ಲಿ ಹೆಚ್ಚಿಗೆ ಬಳಕೆಯಾಗಿದ್ದ ಪ್ಲಾಸ್ಟಿಕ್ ಕ್ರಮೇಣ ಇದು ಹಳ್ಳಿಗಳತ್ತ ಕೂಡ ಮುಖ ಮಾಡಿ ಅದ್ರ ಬಗ್ಗೆ ಅದಾಗಿರೋ ದುರಂತವೇ ಸರಿ ಅಂತ ಅನಿಸುತ್ತೆ.
ತಾವು ಒಂದಿಷ್ಟು ಪಾಯಿಂಟ್ಸ್ಗಳನ್ನ ಬರ್ಕೊಂಬಂದಿದ್ದೀರಿ ಅಂತಾರೆ, ಏನು ಇದರಿಂದ ಸಮಾಜಕ್ಕೆ ಇದೊಂದು ಇತಿಹಾಸ ಜೊತೆಗೆ ಭವಿಷ್ಯದಲ್ಲಿ ಏನಾಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಕಾಳಜಿನ ವ್ಯಕ್ತಪಡಿಸಿದ್ರಿ, ಧನ್ಯವಾದಗಳು.
ಎಸ್, ಹೌದು.
ತಾವು ಡಾಕ್ಟರ್ ಅರ್ಜುನ್ ತಾವು ಹೇಳ್ತಾ ಇದ್ರಿ, ಒಂದು ಕಡೆ ಪ್ಲಾಸ್ಟಿಕ್ನಿಂದ ಕ್ಯಾನ್ಸರ್ ಅಂತ ಸಮಸ್ಯೆಗಳಾಗ್ತಾ ಇರುತ್ತೆ ಅಂತ ಹೇಳಿ, ಇದು ಒಂದು ಕ್ರೂಷಿಯಲ್ ಅಂತಲೇ ಹೇಳ್ಬೋದು. ಇದಾದ ನಂತರ ಬೇರೆ ಬೇರೆ ಯಾವೆಲ್ಲ ಎಫೆಕ್ಟ್ಗಳು ನಮ್ಮ ದೇಹಕ್ಕೆ ಆಗ್ಬೋದು ಅಂತ
ಸರ್, ಇವಾಗ ಪ್ಲಾಸ್ಟಿಕ್ ಅನ್ನೋದು ನಾವು ನಮ್ಮ ಹ್ಯೂಮನ್ ಹೆಲ್ತಲ್ಲಿ ಯಾವ್ಯಾವ ರೀತಿ ಕಾಯಿಲೆಗಳಿದಾವೆ, ಪ್ರತಿಯೊಂದು ಕಾಯಿಲೆನೂ ಕೂಡ ಇಂಡೈರೆಕ್ಟ್ಲಿ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನಾವು ರಿಲೇಟ್ ಮಾಡಬಹುದು. ಕಾರ್ಸಿನೋಜನ್ ಅನ್ನೋದು ಕ್ಯಾನ್ಸರ್ನ ಪ್ರೊಡ್ಯೂಸ್ ಮಾಡುವಂಥ ಒಂದು ಶಕ್ತಿ ಇರುವಂಥ ಒಂದು ಪದಾರ್ಥ ಅಂತ. ಅದಕ್ಕೋಸ್ಕರ ಪ್ಲಾಸ್ಟಿಕ್ನ ಡೈರೆಕ್ಟಾಗಿ it is related, like tobacco smoking, tobacco chewing, smoking ಇವೆಲ್ಲ directly they can cause cancer. ಅದೇ ರೀತಿ ಪ್ಲಾಸ್ಟಿಕ್ ಕೂಡ ಒಂದು ಕ್ಯಾನ್ಸರ್. ಬಟ್ ಕ್ಯಾನ್ಸರ್ ಹೊರತುಪಡಿಸಿ ರೆಸ್ಪಿರೇಟರಿ ಪ್ರಾಬ್ಲಮ್ಸ್, ಉಸಿರಾಟದ ತೊಂದರೆ ಆಗಿರ್ಬೋದು, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಗರ್ಭಕೋಶದ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಮತ್ತು ಚಿಕ್ಕ ಮಕ್ಕಳನ್ನ ಬೆಳವಣಿಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇಂಡೈರೆಕ್ಟ್ಲಿ ಪ್ಲಾಸ್ಟಿಕ್ ಉಪಯೋಗದಿಂದ ಆಗುವಂಥ ಪರಿಣಾಮಗಳು ಖಂಡಿತ ಇದೆ. ಆದರೆ ಈ ಪ್ಲಾಸ್ಟಿಕ್ಕಿಂದ ಏನಾಗ್ತದೆ ಅಂತಂದರೆ, ಡೈರೆಕ್ಟ್ ಕಾಂಟ್ಯಾಕ್ಟ್ ವಿತ್ ನಮ್ಮ ಕನ್ಸ್ಯೂಮಬಲ್ ಪ್ರಾಡಕ್ಟ್ಸ್, ನೀರಾಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಆಹಾರ
ಪದಾರ್ಥ
ಪದಾರ್ಥಗಳಾಗಿರ್ಬೋದು, ಡೈರೆಕ್ಟ್ ಕಾಂಟ್ಯಾಕ್ಟ್. ನಮ್ಮ ಈ ಪ್ರೀವಿಯಸ್ ಕಾಲರ್ ಒಬ್ಬರು ಲೇಡಿ ಹೇಳ್ತಿದ್ರು, ಬಿಸಿ ಪದಾರ್ಥನ ಡೈರೆಕ್ಟಾಗಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತಾರೆ ಅಂತ. ಈಗ ನೀವು ಸಣ್ಣ ಸಣ್ಣ ಹೋಟ್ಲುಗಳಲ್ಲಿ ಅಲ್ಲಿ ಇಲ್ಲಿ ನೋಡಿರ್ಬೋದು, ಸಾಂಬಾರ್ನ ಕುದಿ ಬಿಸಿ ಬಿಸಿ ಸಾಂಬಾರು ರಸಂನ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಕೊಡ್ತಾರೆ. ಸೊ ಈಗ ನೀವು ಆ ಪ್ಲಾಸ್ಟಿಕ್ಕು ಬಿಸಿ ಪದಾರ್ಥ ಅದರಲ್ಲಿ ಹಾಕಿದಾಗ ಸ್ವಲ್ಪ ಪ್ರಮಾಣ ಅದರಲ್ಲಿ ಕರಗಿ ಅದರಲ್ಲಿ ಮಿಕ್ಸ್ ಆಗಿಬಿಡುತ್ತೆ.
ಅದು ನಮ್ಮ ಸಿಸ್ಟಮ್ ಒಳಗಡೆ ಎಂಟರ್ ಆಗುತ್ತೆ. So that is called micro plastic, ಕಣ್ಣು ಕಾಣದೇ ಇರುವಂಥ ಪ್ಲಾಸ್ಟಿಕ್ನ ಕಣಗಳು.
okay. ಹ್ಞೂ ಹ್ಞೂ
ಸೊ ಅದು ನಮ್ಮ ಬ್ಲಡ್ ಸ್ಟ್ರೀಮ್. ಈಗ ಯಾವುದೇ ಒಂದು ವಸ್ತು ನಾವು ನಮ್ಮ ಹೊಟ್ಟೆ ಒಳಗಡೆ ಡೈಜೆಸ್ಟಿವ್ ಸಿಸ್ಟಮ್ ಒಳಗಡೆ ಎಂಟರ್ ಆದಾಗ ಯಾವ ರೀತಿ ಅದು ಹೀರ್ಕೊಂಡು ನಮ್ಮ ಮೈ ಹತ್ತುತ್ತೋ, ಶಕ್ತಿ ಬರಬೇಕು ಅಂತಂದರೆ ನಾವು ಆ ಸೇವಿಸಿದಂಥ ಆಹಾರ, ಊಟ, ನೀರು ಎಲ್ಲ ಹೀರ್ಕೊಳ್ಳುತ್ತೆ ಮೈ. ಅಂದರೆ ಜಠರ ನಮ್ಮ ಏನು ಇಂಟೆಸ್ಟೈನಲ್ ಸಿಸ್ಟಮ್ ಇದೆ, ಅದು ಹೀರ್ಕೊಂಡು ರಕ್ತದೊಳಗಡೆ ತೊಗೊಂಡೋಗಿ ಲಿವರ್ ಒಳಗಡೆ ಅದು ಮೆಟಬಲೈಸ್ ಆಗಿ ನಮ್ಗೆ ಏನು ಬೇಕೋ ಅದು ಮಾತ್ರ ತೊಗೊಂಡು ಮಿಕ್ಕಿದ್ದನ್ನು ಆಚೆ ಆಗ್ತದೆ.
ಓಕೆ. ಹ್ಞೂ
ಅದು ಯಾವುದು? ಕಿಡ್ನಿ ಮತ್ತು ಲಿವರು ಅದರ ಪ್ರಾಮುಖ್ಯ ಕೆಲಸ. ಏನು ನಮಗೆ ಬೇಡದೇ ಇರೋಂಥ ಪದಾರ್ಥಗಳನ್ನ ಹೊರಗೆ ಹಾಕೋಂಥದ್ದು ಕೆಲಸ ಕಿಡ್ನಿ ಅಂದರೆ ನಮ್ಮ ಯೂರಿನ್ ಪಾಸ್ ಮಾಡೋದು ಅದು, ಮತ್ತು ಲಿವರ್ಲಿ ಮೆಟಬಾಲಿಸಮ್ ಆಗ್ತದೆ.
ಹ್ಞೂ ಹ್ಞೂ
ಈ ಕೆಲವು ವಿಷಯಗಳು, ಪ್ಲಾಸ್ಟಿಕ್ ಅಂತ ವಿಷಯಗಳು, ಲೆಡ್ಡು, ಹೆವಿ ಮೆಟಲ್ಸು, ಮ್ಯಾಗ್ನೀಷಿಯಮ್ಮು ಇಂಥವೆಲ್ಲ ಏನಾಗ್ತವೆ, ಈ ಕೆಮಿಕಲ್ಸು ಅಷ್ಟು ಸುಲಭವಾಗಿ ನಮ್ಮ ಈ ಸಿಸ್ಟಮ್ಮು, ನಮ್ಮ ಕಿಡ್ನಿ ಆಗಲಿ ಲಿವರ್ ಆಗಲಿ ಅದನ್ನು ಶೇಖರಣೆ ಮಾಡಿ ಅದನ್ನು ಹೊರಗೆ ಹಾಕ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಅದು ಹೋಗಾಗ ಏನಾಗ್ತದೆ, ಅಲ್ಲಿ ಶೇಖರಣೆ ಆಗಿ ಆಗಿ ಸಿಕ್ಕಾಕ್ಕೊಂಡು ಅಲ್ಲಿ ಅದು ತೊಂದರೆ ಕೊಡ್ಲಿಕ್ಕೆ ಶುರು ಆಗ್ತದೆ. ಆಗ ಈಗ ಕ್ಯಾನ್ಸರ್ ಹೆಂಗಪ್ಪ ಆಗ್ತದೆ ಅಂದರೆ, ಇದೆ ನಮ್ಮ ಸಿಸ್ಟಮ್ ಒಳಗಡೆ ಎಂಟರ್ ಆಗಿ ರಕ್ತದೊಳಗಡೆ ಎಂಟರ್ ಆದಮೇಲೆ ಅದು ಎಲ್ಲೋ ಒಂದು ಕಡೆ ಹೋಗಿ ಸಿಕ್ಕಾಕ್ಕೊಳ್ತದೆ. ಎಲ್ಲಿ? ಸ್ಪ್ಲೀನು, ಲಿವರು, ಕಿಡ್ನಿ ಈ ಥರ ಜಾಗಗಳಲ್ಲಿ ಅದು ಹೋಗಿ ಸಿಕ್ಕಾಕ್ಕೊಂಡು ಅಲ್ಲಿ ಅಂದರೆ ಅದರ ಪರಿಣಾಮ ಬೀರ್ಲಿಕ್ಕೆ ಶುರು ಮಾಡ್ತದೆ, ಸ್ಟಾರ್ಟ್ ಮಾಡ್ತದೆ. ಆವಾಗ ಬೇರೆ ಬೇರೆ ಥರ ತೊಂದರೆಗಳಾಗ್ತವೆ.
ಓಕೆ, ಮಾತಾಡ್ತೇನೆ. ಹಾಗೆ ಒಂದು ಕಾಲ್ ಇದೆ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಗಿರೀಶ್ ಅಂತ ಸರ್.
ಓಕೆ, ಹೇಳಿ ಸರ್, ತಮ್ಮ ಪ್ರಶ್ನೆ ಏನಿದೆ ಕೇಳಿ.
ಸರ್, ನಾವು ಪ್ರತಿನಿತ್ಯ ನಾವು ಹಳ್ಳಿ ಸೈಡ್ ಅವ್ರು ಸರ್, ನಮ್ಮದು Tumakuru district.
Okay sir.
Sir, ನಮ್ಮದು ಪ್ರಾಬ್ಲಮ್ ಏನು ಅಂದರೆ ಈ ತ್ಯಾಜ್ಯನೆಲ್ಲ ತಂದು ಕ್ವಾರಿಗಳಲ್ಲಿ ಶೇಖರಣೆ ಮಾಡ್ತಾರೆ.
ಓಕೆ.
ಇದರಿಂದ ಪರಿಸರಕ್ಕೂ ಹಾನಿ ಆಗುತ್ತೆ, ಮತ್ತು ಈ ಕಾರ್ಖಾನೆಗಳಿಂದ ಬಿಡೋ ತ್ಯಾಜ್ಯ ಎಲ್ಲನೂ ಕೆರೆ ಸೇರ್ತಾ ಇದೆ.
ಹ್ಞೂ ಹ್ಞೂ
ಇದು ತುಂಬ ಆರೋಗ್ಯದ ಮೇಲೆ ಪರಿಣಾಮ ಬೀಳ್ತಾ ಇದೆ.
ಪರಿಣಾಮ ಬರುತ್ತೆ.
ಇದ್ರ ಬಗ್ಗೆ ಒಂದು ಸ್ವಲ್ಪ ಜನರು ಗೌರ್ಮೆಂಟಲ್ಲಿ ಸ್ವಲ್ಪ ನೀವು ಇದು ಜಾಗೃತಿ ಮೂಡಿಸ್ಬೇಕು sir.
Okay sir, Suresh Kumar sir, ಏನು ಹೇಳ್ತೀರಿ? ಘನತ್ಯಾಜ್ಯ ವಸ್ತುಗಳನ್ನು ಒಂದು ಕಡೆ ಶೇಖರಣೆ ಮಾಡಿ ಕಸ ಒಂದು ಕಡೆ ರಾಶಿಗಟ್ಟಲೆ ಬಂದಿರುತ್ತೆ, ಅದರಿಂದ ಅನಾಹುತಗಳು ಡಾಕ್ಟರ್ ಹೇಳಿರುವ ಹಾಗೆ ಹಲವಾರು ಕಾಯಿಲೆಗಳಿಗೆ ಇದು ಎಡೆ ಮಾಡಿಕೊಡುತ್ತೆ. ಸೊಳ್ಳೆಗಳು ಜಾಸ್ತಿ ಆಗುತ್ತೆ, ಡೆಂಗ್ಯೂ ಬರುತ್ತೆ, ಮಲೇರಿಯಾ, ಕಾಲ್ರಾ, ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟೆಡ್ ಆಗಿರುತ್ತೆ. ತಮ್ಮ ಪ್ರಕಾರ ತಾವೇನು ಸಜೆಸ್ಟ್ ಮಾಡ್ಬೋದು ಇದಕ್ಕೆ?
ಇದೆಲ್ಲ ನಾವು ಸರಿಯಾದ ರೀತಿಯಲ್ಲಿ ಆ ತ್ಯಾಜ್ಯನ ವಿಂಗಡಣೆ ಮಾಡಿ, ಈ ಹಸಿರು ತ್ಯಾಜ್ಯ ಬೇರೆ, ಒಣಗಿದ ತ್ಯಾಜ್ಯ ಬೇರೆ ಎಲ್ಲ ಮಾಡಿ, ಇದನ್ನೆಲ್ಲ ಆ್ಯಕ್ಚುಲಿ ಈಗ ಬೇರೆ ಬೇರೆ ಕಡೆ ಬೇರೆ ಬೇರೆ ದೇಶದಲ್ಲಿ, ನಮ್ಮ ದೇಶದಲ್ಲೇ ಬೇರೆ ರಾಜ್ಯಗಳಲ್ಲಿ ಅದನ್ನು ಪವರ್ ಆಗಿ ಇವರು ಕನ್ವರ್ಟ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಮ್ಮ ರಾಜ್ಯ ಅದನ್ನು ಇನಿಷಿಯೇಟಿವ್ ತೊಗೊಬೇಕು. ಎಲ್ಲಿ ನೋಡ್ರಲ್ಲಿ ತ್ಯಾಜ್ಯ ಬಿದ್ದಿರುತ್ತೆ, ಯಾರು ಕೇಳೋರಿಲ್ಲ, ಏನೋ ಬಿಸಾಕ್ತಾರೆ, ಮಾಡ್ತಾರೆ, ಎಲ್ಲ ಮಿಕ್ಸ್ ಆಗಿರುತ್ತೆ.
ಹ್ಞೂ
ಇವಾಗ ಡಬ್ಬಗಳು ತೊಗೊಂಡು ಆ ಡಬ್ಬಲ್ಲಿ ಏನಿರುತ್ತೋ, ಬ್ಲೇಡ್ ಇರುತ್ತೆ, ಈ ಡಬ್ಬ ಇರುತ್ತೆ, ಆ ತರಕಾರಿ ಇರುತ್ತೆ, ಎಲ್ಲ ಹಂಗೆ ಹಾಕಿ ಒಂದಲ್ಲೇ ಹಾಕಿ ತೊಗೊಂಡೋಗ್ತಾ ಅದು ಏನು ಮಾಡ್ತಾ ಗೊತ್ತಿಲ್ಲ. ಅದೆಲ್ಲ ಬೇರೆ ಬೇರೆ ಥರ ಮಾಡಿದ್ರೆ ನಾವು ಅದರಿಂದ ಯುಟಿಲೈಸ್ ಮಾಡ್ಕೊಬೋದು.
ಓಕೆ, ಅಂದರೆ ಈಗ ಸಾಕಷ್ಟು ಕಡೆ ಏನಂದರೆ ಪ್ಲಾಸ್ಟಿಕ್ ಮುಕ್ತ ಅಂತ ಹೇಳಿದ್ರೆ ಟೂರಿಸ್ಟ್ ಪ್ಲೇಸ್ ತಿರುಪತಿಯಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಇದೆ, ಊಟಿಗಳಲ್ಲಿದೆ, ಕನ್ಯಾಕುಮಾರಿಯಲ್ಲಿ ಸಹಿತ ಪ್ಲಾಸ್ಟಿಕ್, ಎಲ್ಲೂ ಸಹಿತ ನಾವು ಪ್ಲಾಸ್ಟಿಕ್ ಬಳಕೆಯನ್ನು ನಾವು ಅತ್ಯಂತ ಕಡಿಮೆ ನೋಡ್ಬೋದು. ಅದು ಕೆಲವೊಂದು ಜನ ಕದ್ದು ಮುಚ್ಚಿ ತೊಗೊಂಡೋಗಿ ಮಾಡೋದು ಎಲ್ಲ ಕಡೆನೂ ಇದ್ದಿದ್ದೆ. ಅಂದರೆ ಒಂದು ದೃಢವಾಗಿರುವಂಥ ನಿರ್ಧಾರ ಒಂದು ಕಡೆ ಸರ್ಕಾರ ಆಗಿರಲಿ ಅಥವಾ ಜನಪ್ರತಿನಿಧಿಗಳಾಗಿರಲಿ ಅಥವಾ ಜನಸಾಮಾನ್ಯರು ಹೇಗೆ ತಗೊಂಡ್ರೆ ಒಳ್ಳೇದು ಅಂತ ತಮಗನಿಸುತ್ತೆ?
ಇದನ್ನು ಸರಿಯಾಗಿ ಹೇಳಬೇಕು ಅಂದರೆ ಸರ್ಕಾರಗಳು ಅಧಿಕಾರಿಗಳು ಮಾಡ್ತಾ ಇರೋದು ಅಷ್ಟು ಸ್ಟ್ರಿಕ್ಟಾಗಿ ಮಾಡ್ತಾ ಇಲ್ಲ. ಅದು ಏನು ಮಾಡಬೇಕು ಅಂದರೆ, ನೀವು ಅಂಗಡಿಗಳಿಗೂ ಬ್ಯಾನ್ ಮಾಡಿ ಎತ್ಕೊಂಡ್ಬಂದು ಅವರು ಫೈನ್ ಹಾಕೋದಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರುತ್ತಲ್ಲ ಅದನ್ನು ಕ್ಲೋಸ್ ಮಾಡಿಸ್ಬೇಕು.
ಹ್ಞೂ ಹ್ಞೂ ಓಕೆ
ಅದನ್ನು ಕ್ಲೋಸ್ ಮಾಡಿ ಆದಷ್ಟು ನಾವೆಲ್ಲ ಪ್ರತಿಯೊಬ್ಬರೂ ನಾವು ಚೀಲ ಇಟ್ಕೊಂಡು ಹೋಗಿ ತರಬೇಕು.
ಸರ್, ಒಂದು ಕಡೆ ತಾವು ಹೇಳ್ತಾ ಇದ್ರೆ ಒಂದು ಕಡೆ ಶ್ವಾಸಕೋಶದ ಎಫೆಕ್ಟ್ಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿ, ಆಮೇಲೆ ಹೃದಯಾಘಾತದ ಸಮಸ್ಯೆಗಳು ಅಂತಂದರೆ, ಅಂದರೆ ಪ್ಲಾಸ್ಟಿಕ್ ಬಳಕೆಯಿಂದ ಇನ್ನು ಯಾವ್ಯಾವ ರೀತಿ ಸಮಸ್ಯೆಗಳು ಆಗ್ಬೋದು ವಿಶೇಷವಾಗಿ ಈಗಿನ ಯಂಗ್ಸ್ಟರ್ಸ್ಗಳಿಗೆ? ಯಾಕಂದರೆ ಈಗ ಇರುವಂಥ ಒಂದು 25-30 ವಯಸ್ಸಿನವ್ರಿಗೆ ಏನಿದ್ದಾರೆ ಅವರಿಗೆ ಹಿಂದಿನ ಇರುವಂಥ ಮಡಿಕೆಗಳಲ್ಲಿ, ಮಣ್ಣಿನ ಮಡಿಕೆಗಳಲ್ಲಿ ಆಹಾರ ತಿಂದಿರುವಂಥ ರೂಢಿಗಳೆಲ್ಲ ಅದು ಗೊತ್ತೂ ಇಲ್ಲ. ಆಮೇಲೆ ಈಗ ಅದನ್ನೇನಾದರೂ ಕೊಟ್ಟರು ಅಂದ್ರೆ ಅದು ತಿನ್ನೋದಕ್ಕೆ ಅವ್ರ ರುಚಿನೂ ಇರಲ್ಲ ಅಂತ ಹೇಳ್ತಾರೆ. ಅಂದರೆ ಯಂಗ್ಸ್ಟರ್ಸ್ಗಳಿಗೆ ತಾವೇನು ಮೆಸೇಜ್ ನೀಡ್ಬೋದು ಅಂತ?
ಸರ್, ಸುಮಾರು ಯಂಗ್ಸ್ಟರ್ಸ್ ಅಂತಲ್ಲ, ಈಗ ನಾನು ಏನು ಹೇಳ್ದಂಗೆ ಪ್ಲಾಸ್ಟಿಕ್ಕಿಂದ ಆಗುವಂಥ ಇನ್ನೊಂದು ಮುಖ್ಯವಾದ ಒಂದು ಪ್ರಾಬ್ಲಮ್ ಅಂತಂದರೆ ಮೆಚ್ಯೂರಿಟಿ.
ಹ್ಞೂ
ಹೆಣ್ಣು ಮಕ್ಕಳು ವಯಸ್ಸಿಗೆ ಬರುವಂಥದ್ದು ಕೂಡ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಏನು ಹೇಳ್ತೀವಿ, ಅದು ಈ ಪ್ಲಾಸ್ಟಿಕ್ಕಿಂದ ಸ್ವಲ್ಪ ಏರ್ಪೇರ್ ಆಗ್ತದೆ.
ಹ್ಞೂ ಹ್ಞೂ
ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಬೇಗ ವಯಸ್ಸಿಗೆ ಬರುವಂಥದ್ದು, ಮತ್ತು ಅಥವಾ ಬೇಗ ಮೆನುಪಾಸ್ ಆಗುವಂಥದ್ದು, ಅಥವಾ ಲೇಟಾಗಿ ಮೆನುಪಾಸ್ ಆಗುವಂಥದ್ದು, ಈ ಥರ ವೇರಿಯೇಷನ್ಗಳು ಸುಮಾರು ಆಗ್ತವೆ.
ಓಕೆ.
ಮತ್ತು ಸ್ತನದಲ್ಲಿ ಗಡ್ಡೆಗಳಾಗುವಂಥದ್ದು, ಬ್ರೆಸ್ಟ್ ಕ್ಯಾನ್ಸರ್ ಆಗ್ಬೋದು, ಸರ್ವೈಕಲ್ ಕ್ಯಾನ್ಸರ್ ಅಂತಂದರೆ ಗರ್ಭಕೋಶದ ಕ್ಯಾನ್ಸರು, ಗಡ್ಡೆಗಳು, ಇವೆಲ್ಲ ಆಗುವಂಥದ್ದು ಬಹಳ ಸಾಮಾನ್ಯ.